ಹಾಯ್ ಚಿನ್ನ, ಎಷ್ಟೊತ್ತಾಯ್ತು ಬಂದು? ಲೇಟ್ ಮಾಡಿಬಿಟ್ನಾ?
ಹೋಗಿ, ನಾನು ಮಾತಾಡಿಸ್ಬೇಡ. ನಾನಿಲ್ಲಿ ಅರ್ಧ ಗಂಟೆಯಿಂದ ಕೂತಿದ್ದೀನಿ, ಒಬ್ಬಳೇ ಕೂತಿದ್ದೀನಿ, ಯಾರೂ ಇಲ್ಲ. ನನಗೆ ಎಷ್ಟು ಭಯ ಆಗ್ತಾಯಿದೆ ಗೊತ್ತಾ? ನಿಂಗೆ ಗೊತ್ತಾಗಲ್ವಾ ಬೇಗ ಬರಬೇಕು ಅಂತ? ಎಷ್ಟೊತ್ತಿಂದ ಕಾಯೋದು? ಕಾಲೇಜ್ ಮುಗಿಸ್ಕೊಂಡು ಕಾಯ್ತಾ ಇದ್ದೀನಿ ಅವಾಗಿಂದ ನಾನು. ಬೇಗ ಬರಬೇಕಲ್ವಾ? ಮನೆಗೆ ಹೋಗ್ಬೇಕು ನಾನು ಇನ್ನು. ನಿನಗಷ್ಟು ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ನೀನು ನಿಜವಾಗ್ಲೂ ನನ್ನ ಪ್ರೀತಿನೇ ಮಾಡಲ್ಲ, ಹೋಗು.
ಹಾಗೆಲ್ಲ ಮಾತಾಡಬೇಡ ಬಂಗಾರಿ. ಸಿಟ್ಟು ಮಾಡ್ಕೊಂಡ್ರು ಮಾತ್ರ ಸೂಪರಾಗಿ ಕಾಣಿಸ್ತೀಯ. ವಾವ್, ಎಷ್ಟು ಚೆನ್ನಾಗಿದೆಯಮ್ಮು ನೀನು. ನೀನು ನೋಡ್ತಾ ಇದ್ರೆ ಹೀಗೆ ತಪ್ಕೊಂಡು ಮುತ್ತು ಕೊಡಬೇಕು ಅನಿಸುತ್ತೆ.
ಸರಿ ಆಯಿತು, ನಾನು ಹೋಗ್ಬಿಟ್ಟು ಬರ್ತೀನಿ. ಮನೇಲೆಲ್ಲ ಕಾಯ್ತಾ ಇರ್ತಾರೆ, ಯಾಕೆ ಲೇಟು ಅಂತ ಕೇಳ್ತಾರೆ. ನಮ್ಮ ಅಪ್ಪನ ನೋಡಿದ್ರೆ ನನಗೆ ಭಯ ಆಗುತ್ತೆ. ನಾನು ಬೇಗ ಹೋಗಬೇಕು. ಸರಿ ಆಯಿತು, ಬರ್ತೀನಿ, ಬಾಯ್.
ಇರು ಬಂಗಾರಿ, ಇಷ್ಟೊಂದು ಅರ್ಜೆಂಟ್ ಮಾಡಿದ್ರೆ ಹೆಂಗೆ? ನಾನು ಇನ್ನೂ ಇವಾಗ ತಾನೇ ಬಂದಿದ್ದೀನಿ, ಇನ್ನೂ ಎರಡು ಮಾತಾಡಿಲ್ಲ, ಅಲ್ಲೇ ಹೋಗ್ತೀನಿ ಅಂತ ಇದೆಯಾ? ಇಷ್ಟೇ ನಾನು ನಿನ್ನನ್ನು ಪ್ರೀತಿ ಮಾಡೋದು? ಡೈಲಿ ಒಂದು ಚಾಕ್ಲೇಟ್ ಕೊಡ್ತಾ ಇದ್ದಲ್ಲ, ಕೊಡು.
ಅದೆಲ್ಲ ಮದುವೆ ಆದಮೇಲೆ, ಇವಾಗಲ್ಲ. ಸರಿ ಆಯಿತು, ಬಾಯ್.
ಇಷ್ಟೊತ್ತಾಯ್ತು, ಈ ಜಾಜಿ ಮುಂಡೆ ಇನ್ನ ಕಾಲೇಜಿಂದ ಬರ್ಲಿಲ್ವಲ್ಲ. ಈ ಲೋಪರ್ ಮುಂಡೆ ರಾಜಿಗೆ ಹೇಳ್ತೀನಿ ನಾನು, ಕಳಿಸ್ಬೇಡ ಕಣೆ ಕಾಲೇಜಿಗೆ, ಸಾಕ್ ಬಿಡ್ಸೆ, ಮನೇಲಿ ಇಕ್ಕೋಳೆ, ಮದುವೆ ಮಾಡೋಣ ಅಂತ. ಈ ಮುಂಡೆ ಕೇಳ್ಬೇಕಲ್ಲ, ಏನೋ ಓದಿ ಓದಿ ದಬಾಕ್ತಾಳೆ ಅಂತ ಕಳಿಸ್ತಾಳೆ ಕಾಲೇಜಿಗೆ. ಏಯ್ ಲೋಪರ್ ಮುಂಡೆ, ಎಷ್ಟೊತ್ತೆ ಕಾಲೇಜಿಂದ ಬರೋದು? ಕಾಲೇಜ್ ಬಿಟ್ಟು ಎಷ್ಟೊತ್ತಾಯ್ತೆ, ಇವಾಗ ಬರ್ತಿದ್ಯಲ್ಲೇ? ಎಲ್ಲಿ ಅಲಿಯಕ್ ಹೋಗಿದ್ದೆ? ಯಾವನ್ ಜೊತೆ ಸುತ್ತಕ್ ಹೋಗಿದ್ದೆ ಬೆವರ್ಸಿ?
ಏನು ಹೇಳ್ತಾ ಇದೀಯ ನೀನು? ನಿನಗಷ್ಟು ಗೊತ್ತಾಗಲ್ವಾ? ಕಾಲೇಜಿಂದಾನೇ ಬರ್ತಾ ಇರೋದು, ಇನ್ನೆಲ್ಲಿಂದ ಬರ್ತಾರೆ? ಬಸ್ ಲೇಟ್ ಆಯಿತು, ಅದಕ್ಕೆ ಈಗ ಬರ್ತಾ ಇದ್ದೀನಿ. ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ ಅಜ್ಜಿ ನೀನು.
ಹ್ಮ್ ಹ್ಮ್ ಮಳ್ಳಿ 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 ಮಾತಾಡ್ದಂಗೆ ಮಾತಾಡ್ತಾಳೆ, ಊರ್ ಮಳ್ಳಿ. ಅಲ್ವೇ, ನಿನಗೇನು ಜ್ಞಾನ ಇಲ್ವೇನೆ? ವಯಸ್ಸಿಗೆ ಬಂದಿರೋ ಹುಡುಗಿ ನೀನು, ಇಷ್ಟೊತ್ತು ಬರ್ತಿದ್ಯಲ್ಲೇ, ಎಲ್ಲ ಅಲಿಯಕ್ ಹೋಗಿದ್ದೆ ಕತ್ತೆ ಮುಂಡೆ?
ಹೋಗ್ಲಿ ಬಿಡ್ರಿ ಅತ್ತೆ, ಇವಾಗ ಬಂತೇನೋ ಬಸ್ಸು, ಬಂದಿದ್ದಾಳೆ. ಎಲ್ಲೋ ಬಸ್ ಲೇಟ್ ಆಗಿರುತ್ತೆ, ಅದಕ್ಕೆ ಬಂದಿರ್ತಾಳೆ. ಅದಕ್ಕೆ ಯಾಕೆ ಬೈತೀರಾ? ಪಾಪ ನನ್ನ ಮಗಳು ಅಂಥವಳಲ್ಲ, ನೀವೇನೇನೋ ಹೇಳ್ಬೇಡ್ರಿ ಅಷ್ಟೇ.
ಅಲ್ವೇ ಲೋಪರ್ ಮುಂಡೆ, ನಿನಗೇನು ಗೊತ್ತಾಗಲ್ವೇನೆ? ಹೆಣ್ಮಕ್ಳನ್ನ ಮನೇಲಿ ಇಕ್ಕೊಂಡ್ರೆ ಸೆರ್ಗಲ್ ಕಂಡ ಕತ್ಕೊಂಡಂಗೆ ಗೊತ್ತಾಗಲ್ವೇನೆ ನಿನಗೆ ಕತ್ತೆ ಮುಂಡೆ? ನಿನಗೇನು ಹೇಳ್ಬೇಕೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿನಗೀಗ ಗೊತ್ತಾಗಲ್ಲ, ಸುಮ್ಮನೆ ಇರೋ. ಇನ್ನು ಸ್ವಲ್ಪ ದಿವಸ ಆಗ್ಲಿ, ಹಾರ ಹಾಕೊಂಬಂತು ಮನೆ ಮುಂದೆ ನಿಂತ್ಕೊಂತಾಳೆ, ಯಾವಾಗ ಗೊತ್ತಾಗ್ತೈತೆ ನಿನಗೆ? ಯಾವನ್ನಾರ ಕರ್ಕೊಂಬರ್ಲಿಲ್ಲ ಅಂದ್ರೆ ಕೇಳೆ ನೀನು.
ಏ ಮುದ್ಕಿ, ಏನೇನೋ ಮಾತಾಡ್ಬೇಡ, ಸುಮ್ ಕುತ್ಕಳೆ. ಮನೇಲಿ ಕುತ್ಕೊಳ್ಳೋಣ ಅನ್ನೋದಿಲ್ಲ, ಈ ವಯಸ್ಸಲ್ಲೂ ಬಣ್ಣ ಹಚ್ಕೊಂಡು ಮೆರಿತಾಳ ಹಂಗೆ. ಕತ್ತೆ ಮುಂಡೆ ನೀನು, ನನಗೇನೇನೋ ಅನ್ನಕ್ಕೆ ಬರಬೇಡ ನೋಡು, ಸರಿ ಇರಲ್ಲ ನೋಡು, ಹೇಳ್ತಾ ಇದ್ದೀನಿ.
ನೋಡ್ಲಾ ಬಸ್ವಾ, ಹೆಂಗಂತಳ್ ನೋಡು. ವಯಸ್ಸಾಗಿರೋರು ಜಾಸ್ತಿ ದಿವಸ ಬದುಕಿರ್ಬಾರ್ದು, ಸತ್ತೋಗ್ಬಿಡ್ಬೇಕಣಪ್ಪ, ಸತ್ತೋಗ್ಬಿಡ್ಬೇಕು. ನೋಡು ಹೆಂಗ್ ಹೊಟ್ಟೆ ಉರಿಸ್ತಾಳೆ ನನಗೆ, ಹೆಂಗ್ ಹೆಂಗೆಲ್ಲ ಮಾತಾಡ್ತಾಳೆ ನೋಡ ಬಸವ. ನೀನ್ ಇಲ್ದಾಗ ಅಮ್ಮ ಮಕ್ಕಳು ಎಲ್ಲ ಸೇರ್ಕೊಂಡ್ ಬೈತಾರ್ ಕಣೋ ನನ್ನ.
ಜಾಸ್ತಿ ವರ್ಷ ಬದುಕಿರ್ಬಾರ್ದು ಕಣು, ವಯಸ್ಸಾದ್ಮೇಲೆ ನಿಮ್ಮಪ್ಪ ಹೋದಾಗ್ಲೇ ನಾನು ಹೋಗ್ಬಿಡ್ಬೇಕಾಗಿತ್ತು.
ಯಾಕಮ್ಮಿ, ಬೇಕೇನು ನಿನಗೆ? ಯಾಕೆ ವಯಸ್ಸಾದವರು ದೊಡ್ಡವರು ಚಿಕ್ಕವರು ಅನ್ನೋ ಬೆಲೆ ಇಲ್ವಾ ನಿನಗೆ? ಏನು ಹಿಂಗೆ ಮಾತಾಡ್ತೀಯಲ್ಲ, ಯಾಕೆ ಬೀಳ್ಬೇಕೇನು ನಿನಗೆ?
ಅಪ್ಪ, ನಿಮಗೆ ಗೊತ್ತಿಲ್ದಲ್ಲ ಏನೇನೋ ಮಾತಾಡಬೇಡ್ರಿ. ನೀವು ಇಲ್ದಾಗ ಎಂತೆಂಥ ಮಾತಲ್ಲಿ ಬೈತಾಳೆ ಗೊತ್ತಾಳ ನಿಮ್ಮಮ್ಮ? ಕತ್ತೆ ಮುಂಡೆ, ಲೋಪರ್ ಮುಂಡೆ, ಬೇವರ್ಸಿ ಮುಂಡೆ ಅಂತ ಎಲ್ಲ ಬೈತಾಳೆ. ನನ್ನ ಫ್ರೆಂಡ್ಸ್ ಎದುರುಗಡೆ ಎಲ್ಲ ಅವಮಾನ ಆಗುತ್ತೆ. ಮೊನ್ನೆ ನನ್ನ ಫ್ರೆಂಡ್ ಬಂದಿದ್ದಾಳೆ, ಅವಳ ಎದುರುಗಡೆ ಬಾಯಿಗೆ ಬಂದಂಗೆ ಬೈದ್ಲು ನನ್ನ. ನನಗೆಷ್ಟು ಬೇಜಾರಾಯಿತು ಗೊತ್ತಾ? ಏನೋ ಬಸ್ ಲೇಟ್ ಆಯ್ತಪ್ಪ, ಒಂದಿನ ಲೇಟ್ ಆಗುತ್ತೆ, ಅದಕ್ಕೆ ಯಾಕೆ ಲೇಟಾಗಿ ಬಂದೆ, ಯಾವನ ಜೊತೆ ಸುತ್ತಕ್ಕೆ ಹೋಗಿದ್ದೆ ಅಂತ ಕೇಳ್ತಾಳೆ. ನನಗೆ ಸಿಟ್ಟು ಬರಲ್ವಾ?
ಹೌದೇನಮ್ಮ, ಹಂಗೆಲ್ಲ ಮಾತಾಡ್ತೀಯ ನೀನು? ಏನು ನನ್ನ ಮಕ್ಳ ಬಗ್ಗೆ ನೀನು ಅಷ್ಟು ಕೆಟ್ಟದಾಗಿ ಮಾತಾಡೋದು? ನೋಡೋ, ಇವೆಲ್ಲ ಸರಿಗಿರಲ್ಲ ನೋಡೋ. ಹೆಣ್ಮಕ್ಳಾಗಿರ್ಬೋದು ಹಾಗಂತೇಳಿ ಏನೋ ಒಂದು ಐದು ನಿಮಿಷ ಲೇಟ್ ಆಗಿರೋದಕ್ಕೆ ಯಾವನ ಜೊತೆ ಸುತ್ತಕ್ಕೆ ಹೋಗಿದ್ದೆ ಅಂತೆಲ್ಲ ಕೇಳ್ತೀಯ ಯಾಕೆ? ಇವೆಲ್ಲ ಮಾತಾಡೋದು ತಪ್ಪಮ್ಮ ನೀನು. ವಯಸ್ಸಿಗೆ ತಕ್ಕನಂಗೆ ಮಾತಾಡೋದು ಕಲಿಯಮ್ಮ ನೀನು ಫಸ್ಟು.
ಆಯ್ತು ಬಿಡ್ಲಾ, ಆಯ್ತು ಬಿಡು. ನೀನು, ನಿನ್ನ ಹೆಂಡ್ತಿ, ನಿನ್ನ ಮಕ್ಕಳು ಎಲ್ಲ ಪಾಠ ಹೇಳವ್ರೆ, ನಾನು ಪಾಠ ಕೇಳಿಸ್ಕೊಳ್ಳೋಳು ಆಗ್ಬಿಟ್ಟಿದ್ದೀನಿ ಬಿಡಪ್ಪ. ನೀವೇ ದೊಡ್ಡವರು. ಏನೋ ವಯಸ್ಸಿಗೆ ಬಂದಿರೋ ಹುಡುಗಿ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬಾರ್ದಲ್ಲ ಅಂತ ಹಂಗಂದೆ. ಅಷ್ಟಕ್ಕೇನೆ ದೊಡ್ಡವರು ಅಂತ ನೋಡ್ದಲೇನೆ ಬಾಯಿಗೆ ಬಂದಂಗೆ ಬೈತಾಳಲ್ಲ ನಿನ್ನ ಮಗಳು. ನಾಳೆ ಏನಾರ ಕೈ ಕಾಲು ಬಿದ್ದೋಗಿ ಕಾಲದಲ್ಲಿ ಊಟ ಹಾಕ್ತೀರೇನೋ ನೀವು?